ಜೇವರ್ಗಿ ತಾಲೂಕಿನ ಹಿಪ್ಪರಗಿ ಎಸ್ಎನ್ ಗ್ರಾಮದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಭಾವಚಿತ್ರದ ಮುಂದೆ ಬೂದಿ ಹಾಗೂ ಕಸ ಚೆಲ್ಲಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಈ ಘಟನೆಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ನಿಜಶರಣ ಅಂಬಿಗರ ಚೌಡಯ್ಯನವರ ಯುವಕ ಸಂಘ ಗ್ರಾಮದಲ್ಲಿ ಪ್ರತಿಭಟನೆ ನಡೆಸಿತು. ಆರೋಪಿತ ಮಹಿಳೆಯರನ್ನು ಕೂಡಲೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಸಂಘದ ಪದಾಧಿಕಾರಿಗಳು ಪೊಲೀಸರಿಗೆ ಆಗ್ರಹಿಸಿದರು. ಈ ಕುರಿತು ಪೊಲೀಸರು ಪರಿಶೀಲನೆ ನಡೆಸುತ್ತಿದ್ದಾರೆ ಎಂದು ತಿಳಿಸಿದ್ದಾರೆ.
ಯಾಕಂದ್ರೆ ಯಾರಿಗೆ ಕೇಳ್ತಿ? ಯಾಕೆ ಚೆಲ್ಲಿದಲ್ ಕಸ?
ಯಾರು ಕೇಳ್ತ? ನಿಂದದ.
ಎದ್ರ ಸಲ ಚೆಲ್ದಿ?
ಅಲ್ಲ, ಎರಡು ಸರ್ತಿ
ನಿಂದದ.
ಯಾಕೆ ನಿಂದದಾನು?
ಆಯ್ತು. ಮೊನ್ನೆನೂ ಹಿಂಗೆ ಚೆಲ್ಲಿದ್, ಮೊನ್ನೆನೂ ಹಿಂಗೆ ಚೆಲ್ಲಿದಿ.
ನಂದೇನು? ಹೌದು, ನಂದದ ಚಲ್ಲಿ.
ಅವಾಗ ಏನೂ ಅಂತ ತಂದಿಲ್ಲ.
ಹೇಳಿ, ಯಾರು ಹೇಳ್ತಾರ?
ಮತ್ತೆ ಈಗ ಬಂದು ಕಿಶನ್ ಚೆಲ್ತೆಪ್ಪ ಅದ್ ಕಿಶನ್ ಅಂತ ತಂದ್ರೆ
ಹೌದು, ಚಲ್ತ ನಮ್ ಜಾಗದಾಗ.
ಅಲ್ಲಿ ಲಿಂಗಣ್ಣ ಫೋನ್ ಹಚ್ಚಿಲ್ಲ.
ಈಗ ಬಂದು ಕಿಶನ್ ಪೊಲೀಸರು ಇದ್ದಾಗ ಏನಾದ್ರು ಚೆಲ್ ನೋಡಮ್ಮ.
ಆಚ.
ಏ ಅತ್ತೆ, ನಿಮ್ ಮಗನಿಗೆ ಮಾನು.
ಹಾಂ,
ಬಾನ, ನಾ ಚಲ್ಲಕಿನ ಯಾರು ಹೇಳ್ತಾರ?
ಇಲ್ಲ.
ಸ್ವಿಚ್ ಆಫ್ ಮಾಡ ನೋಡವ.
ಹಾಂ ರೀ.